ಬನ್ನೂರಿನ ಸಮೀಪದ ಯಾಚನಹಳ್ಳಿ ಗ್ರಾಮದಲ್ಲಿ ದಿವಂಗತ ಮಾಜಿ ಸಚಿವರಾದ ಎಚ್ ಎಸ್ ಮಹದೇವ್ ಪ್ರಸಾದ್ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ವೈಎನ್ ಶಂಕರೇಗೌಡ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಾಗಿದ್ದರು. ಜೊತೆಗೆ ಕಾಂಗ್ರೆಸ್ ಮುಖಂಡರಾದ ಶಂಕರ್ ಅವರು, ಗುಂಡ್ಲುಪೇಟೆ ಮಾಜಿ ಪುರಸಭಾ ಅಧ್ಯಕ್ಷರಾದ ನಿಜಾಮುದ್ದೀನ್. ಇದಕ್ಕೂ ಮುನ್ನ ಮಹದೇವ್ ಪ್ರಸಾದ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಯಶಸ್ವಿಗೊಳಿಸಲಾಯಿತು.
ಹತ್ತು ವರ್ಷದಲ್ಲಿ ಒಂದು ಐದಾರು ಸಲ ಬಂದಿದ್ದೀನಿ, ಮಧ್ಯದಲ್ಲಿ ಒಂದು ಎರಡು ಮೂರು ಸಲ. ಮೊದಲನೇದಾಗಿ ಯಾಚನಹಳ್ಳಿಯ ಎಲ್ಲ ಹಿರಿಯರಿಗೆ, ಯುವಕರಿಗೆ ಮತ್ತು ಇಲ್ಲಿ ಇರುವ ಎಲ್ಲ ಲೀಡರ್ಸ್ಗೆ ಎಲ್ರಿಗೂ ನಾನು ತುಂಬ ಸಂತೋಷದಿಂದ, ಯಾಕಂದರೆ ನನಗೂ ಯಾವುದೋ ಒಂದು ಇದು ಅದು ನನ್ನ ಪೂರ್ವ ಜನ್ಮದ, ಯಾಕಂದರೆ ಯಾಚನಹಳ್ಳಿಯಲ್ಲಿ ಸ್ನೇಹಿತರಾದ ನಮ್ಮ ಶಂಕರೇಗೌಡರು, ಮಹದೇವ ಪ್ರಸಾದ್ ಅವರು, ನಾವು ಶಂಕರೇಗೌಡರು, ಆರ್ ಶಂಕರೇಗೌಡರು. ಆ್ಯಕ್ಚುಲಿ ಆರ್ ಶಂಕರೇಗೌಡರು ಹೇಳೋದಾದರೆ ಎಲೆಕ್ಷನ್ಗೆ ನಿಂತ್ಕೊಂತ ಎತ್ತು ಕೊಟ್ಟಿದ್ದೆ ನಾವು. ಯಾವುದೇ ಪಾರ್ಟಿಲಿ ಕೊಡು, ಯಾ ಅದೃಷ್ಟ ಹೆಂಗೆ ಬರ್ತದೆ ಏನು ಅಂತ ಹೇಳಿ ನೀವೆಲ್ಲ ಸಹ ಈಗ ಅವ್ರು ಹೇಳ್ದಂಗೆ ಅಷ್ಟು ಸಹಕಾರ ನೀವಿಲ್ಲಿ ಮಾಡಿದಿರಿ. ಇಂಥ ಒಂದು ಪುಣ್ಯಾತ್ಮ ಯಾಚನಹಳ್ಳಿ ಎಷ್ಟು ದೊಡ್ಡ ಸೊಸೈಟಿಗೆ ಕಾರ್ಯ ಕಾರಣಕರ್ತರಾದ ವೈ ಎನ್ ಶಂಕರೇಗೌಡರಿಗೆ ಮತ್ತು ಇಲ್ಲಿರುವ ಎಲ್ಲ ಜನರಿಗೂ, ಮುಖಂಡರಿಗೂ, ಎಲ್ರಿಗೂ ನಾನು ಮತ್ತೊಮ್ಮೆ ಅಭಿನಂದಿಸಿ.
ಕೆಳಗಡೆ ಕಟ್ಟಿರ್ತಕ್ಕಂಥದ್ದು ಇಷ್ಟು ಇದನ್ನು ಅವರ ಅನುದಾನದಲ್ಲೇ ನಾವು ಮಾಡ್ದೋ. ಮುಂದುವರೆದ ಭಾಗ ಬೇರೆ ಬೇರೆಯವರ ಸಂಪರ್ಕ, ದಾನಿಗಳ ಸಂಪರ್ಕದಿಂದ ಮಾಡಿದ್ವು. ಇದು ಒಂದೇ ಅಲ್ಲ, ಬೇರೆ ಬೇರೆ ಕಾರ್ಯಗಳಿಗೂ ಕೂಡ ಅವರು ಹಿಂದೆ ನಮ್ಮ ಹಿಂದೆ ಇದ್ದು ಶಕ್ತಿ ತುಂಬ್ತಿದ್ರು. ಹಾಗಾಗಿ ನನಗೆ ವೈಯಕ್ತಿಕವಾಗಿ ಭಾಳ ನಷ್ಟ. ಜಿಲ್ಲೆ ದೃಷ್ಟಿಯಿಂದ ಚಾಮರಾಜನಗರ ಇನ್ನೂ ಉನ್ನತಿಗೆ ಬೆಳೀತಾ ಇತ್ತು, ಅದು ಇನ್ನೂ ನಷ್ಟ. ಗುಂಡ್ಲುಪೇಟೆಯಂತೂ ಅದು ಅವರ ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾಯಿದ್ರು, ಅದಕ್ಕೂ ನಷ್ಟ. ಹೀಗಾಗಿ ಈ ಥರ ಅಭಿವೃದ್ಧಿ ಪರ ಚಿಂತನೆಗಳಿರ್ತಕ್ಕಂಥ ವ್ಯಕ್ತಿತ್ವಗಳನ್ನು ಅವ್ರದ್ದು ಐವತ್ತೊಂಬತ್ತು ವರ್ಷ ಆಗ ಅವರು ಕಾಲವಾದಾಗ ಅದು ಅಷ್ಟು ಬೇಗ ದೈವ ಕರ್ಕಬಾರ್ದಾಗಿತ್ತೇನೋ ಅಂತೇಳಿ ನಮಗೆ ಅನಿಸಿದೆ. ಆದರೂ ನಾವು ಒಂದು ಸುಂದರವಾದ ತೋಟಕ್ಕೆ ಹೋದಾಗ ಸುಂದರವಾದ ಹೂವನ್ನೇ ಮ ಕಿತ್ಕೋತೀವಿ. ಹಾಗೆ ಯಾರು ಒಳ್ಳೆತನ ಮತ್ತು ಸಮಾಜಕ್ಕೆ ಬೇಕಾಗ್ತಾರೆ, ಅವರು ದೇವ್ರಿಗೂ ಬೇಕಾಗ್ತಾರೆ ಅನ್ನೋ ಕಾರಣಕ್ಕಾಗಿ ಅವರು ಬೇ ದೇವರು ಅವರನ್ನು ಕರ್ಕೊಂಡಿದ್ದಾರೆ ಅಂತೇಳಿ ನಾನು ಸಮಾಧಾನ ಪಟ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅಂಥ ಸ್ನೇಹಿತ ನಾನು, ನಾಜಿಮು, ಮಹಾದೇವ್ ಪ್ರಸಾದ್ ಮೂರು ಜನ ಪ್ರಯಾಣ ಮಾಡಿದ್ವಿ. ಎಂಬತ್ತು ಚಿಕ್ಕಮಗಳೂರು ನಾಲ್ಕೂವರೆ ಸಂಜೆಯಲ್ಲಿ ಬಿಟ್ಟು ಒಂಬತ್ತು ಗಂಟೆ ಹೆಚ್ಚು ಕಡಿಮೆ ಅಲ್ಲಿ ಸೇರಿದ್ರು. ಒಬ್ಬ ಸ್ನೇಹಿತರ ಮನೇಲಿ ಊಟ ಮಾಡಿ ನಾವು, ನಾನು ನಾಜಿಮ್ ಒಂದು ರೂಮಲ್ಲಿ ಮಲಿಕೊಂಡು ಅವರು ಒಂದು ರೂಮಲ್ಲಿ ಮಲಿಕೊಂಡು ಮತ್ತೆ ಒಂದು ಗಂಟೆ ಬಿಟ್ಟು ಎದ್ದು ಬಂದರು ಅವರು. ಬಂದು ಅವ್ರದ್ದು ಮೊಬೈಲು ಇದಾಗ್ತಿರ್ಲಿಲ್ಲ, ನನ್ನ ಮೊಬೈಲ್ ಇಸ್ಕೊಂಡು ಸ್ವೆಟ್ರ್ ತಂದಿಲ್ವಾ ಗೌಡ್ರೆ ಅಂತ ಕೇಳಿ, ನಾನು ಒಂದು ದಿವ್ಸದ್ದಲ್ಲ ಅನ್ನೋ ಕಾರಣಕ್ಕೆ ತಂದಿಲ್ಲ ಸರ್ ಅಂತ ಅಂದೆ. ಒಂದೊಂದು ಐದು ನಿಮಿಷ ಹತ್ತು ನಿಮಿಷ ಲೋಕಾಭಿರೂಢಿಯ ಮಾತಾಡ್ಕೊಂಡು ಅವ್ರು ಹೋಗಿ ಮಲಗಿದ್ರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವರು ಇಹಲೋಕವನ್ನು ತ್ಯಜಿಸಿದ್ರು. ನಮಗೆ ಅಕಾರ್ಡಿಂಗ್ ಟು ಯಾವುದು ಮೆಡಿಕಲ್ ರಿಪೋರ್ಟ್ ಪ್ರಕಾರ ನಾಲ್ಕು ಗಂಟೆ ಅಂತೇಳಿ ಗೊತ್ತಾದದ್ದು. ನಾನು ಒಂಬತ್ತು ಗಂಟೆಗೆ ಯಾ ಹೇಳ ಯಾರೂ ಏಳ್ಸೋಕೆ ಧೈರ್ಯ ಮಾಡಲಿಲ್ಲ. ನಾನು ಹತ್ತು ಗಂಟೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಒಂಬತ್ತು ಗಂಟೆ ಆದರೂ ಎದ್ದಿಲ್ವಲ್ಲ ಅಂತೇಳಿ ಹೋಗಿ ನನ್ನ ಕೈಲೇ ಎಸ್ ಪಿ ಡಿ ಸಿ ಎಲ್ಲ ಸೇರ್ಕೊಂಡಿದ್ರು. ಅಷ್ಟರೊಳಗಡೆ ನೀವೇ ಮುಟ್ಬೇಕು ಅಂತೇಳಿ ಮುಟ್ಸಿದ್ರು. ಅಷ್ಟರೊಳಗಡೆ ಅವರು ನಾಲ್ಕು ಗಂಟೆಗೆ ಹೋಗಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಆವತ್ತು ಮನುಷ್ಯ ಬದುಕು ಎಷ್ಟೊಂದು ಆಕರ್ಷಣೆ ಮತ್ತೊಂದು ಎಷ್ಟೊಂದು ನಿರುತ್ಸಾಹ ಮತ್ತು ವಿಪರ್ಯಾಸಗಳಿಂದ ಕೂಡಿದೆ ಅಂತೇಳಿ ಅವತ್ತು ನನಗೆ ಒಂದು ಜ್ಞಾನೋದಯವೇ ಆಗೋಯ್ತು ನನಗೆ. ಅಲ್ಲಿಂದ ಈಚೆಗೆ ನಾನು ಒಂಬತ್ತು ವರ್ಷಗಳು ಭಾಳ ಭಾರದ ಭಾರವಾದ ದಿನಗಳನ್ನು ಕಳ್ಕೊಬಂದಿದ್ದೇನೆ. ಸತ್ಯ ಹೇಳ್ಬೇಕು ಅಂತ ಅಂದರೆ, ನಾನು ಇವತ್ತು ಸಂಜೆ ಟೈಮ್ ವಾಕ್ ಮಾಡಬೇಕಾದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅವರು ನಾನೇ ವಾಕ್ ಮಾಡ್ತಾ ಇದ್ದೀನಿ. ಅವ್ರು ಎಲ್ಲೇ ಹೋದ್ರು ನನ್ನ ಜೊತೆನೇ ಅವರು ಫೋನ್ ಮಾಡೋರು, ಇಲ್ಲ ನಾನು ಮಾಡೋರು, ಎಲ್ಲೋ ಮಾಡ್ತಾ ಇದ್ದೀನಿ. ಅದಾದ ನಂತರ ನಾನು ಈಗ ಏಕಾಂಗಿಯಾಗಿ ವಾಕ್ ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ಅಂದರೆ, ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಮಾನವಾದ ಅಭಿರುಚಿ ಇತ್ತು ಅವ್ರಿಗೆ, ಆಮೇಲೆ ಅಭಿವೃದ್ಧಿ ಪರವಾದ ಚಿಂತನೆಗಳಿತ್ತು, ಆಮೇಲೆ ಒಂದು ಹಳ್ಳಿಯನ್ನು ಹೆಂಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿತ್ತು, ಆಮೇಲೆ ಒಂದು ತಾಲೂಕನ್ನು ಹೆಂಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿತ್ತು, ಹಿಂದುಳಿದಂಥ ಚಾಮರಾಜನಗರದಂಥ ಜಿಲ್ಲೆಯನ್ನು ಹೆಂಗೆ ಬೆಳಕು ತರಬೇಕು, ಅದು ಹೆಂಗೆ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆಮೇಲೆ ಎಲ್ಲಿ ಇವತ್ತು ರಾಜಕೀಯ ಅತಂತ್ರ ಆಗ್ತಾ ಇದೆ, ಎಲ್ಲಿ ಮೌಲ್ಯಗಳು ಕುಸಿತಾ ಇವೆ, ಮತ್ತೆ ಎಲ್ಲಿ ಅದ ಪುನರುತ್ಥಾನ ಮಾಡಬೇಕು, ನಾವು ಯಾವ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟರೆ ಸಾಧ್ಯ ಆಗುತ್ತೆ ಅನ್ನುವುದನ್ನು ನಾವು ಸಮಾನವಾಗಿ ಚರ್ಚೆ ಮಾಡ್ತಾ ಇದ್ವಿ. ಹಾಗಾಗಿ ಅವರು ಎಲ್ಲ ಕಾಲಕ್ಕೂ ಒಪ್ಪುವ ನನ್ನ ಸ್ನೇಹಿತ ಅಂತ ಹೇಳಿದ್ರೆ ನನಗೆ ಒಂದು ರೀತಿ ಅವರು ನನಗೆ ನಾಯಕರು ಹೌದು. ನನಗೆ ಸ್ನೇಹಿತಕ್ಕಿಂತ ಹೆಚ್ಚಾಗಿ ನನಗೆ ಈ ಸಾಮಾಜಿಕ ಕಾರ್ಯಗಳಲ್ಲಿ, ರಾಜಕೀಯ ಕಾರ್ಯಕ್ರಮಗಳಲ್ಲಿ ನನಗೆ ಅವರು ಮಾರ್ಗದರ್ಶನನೂ ಮಾಡ್ತಿದ್ರು, ಸಲಹೆನೂ ಮಾಡೋರು. ನಾನು ಅಷ್ಟೇ ಪೂರಕವಾಗಿ ನನ್ನ ವಿಚಾರಗಳನ್ನು ಕೂಡ ಅವ್ರ ಜೊತೆ ಹಂಚ್ಕೊತಾ ಇದ್ದಾಗ ಭಾಳ ಗೌರವತೆಯಿಂದ ಪ್ರೀತಿಯಿಂದ ಸ್ವೀಕರಿಸ್ತಿದ್ರು. ನೀವು ಹೇಳದ್ ಹಿಂಗೆ ಮಾಡ್ತಾ ಇದ್ದೀನಿ ಗೌಡ್ರೆ, ನೀವು ಹೇಳದ್ ಹಿಂಗೆ ನಾನು ಅನುಷ್ಠಾನ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾವು ಹಲವಾರು ಅಭಿಪ್ರಾಯಗಳನ್ನು ಹಿಂಗೆ ಮಾಡ್ಕೋತಾ ಇದ್ವಿ.
ವರ್ಷದ ಈ ಪುಣ್ಯ ದಿನದಂದು ನಮ್ಮ ಸ್ನೇಹಿತರಾದಂಥ ಆರ್ ಶಂಕರೇಗೌಡರು, ನಾಜಿಮುದ್ದೀನ್ ಅವರು ನನ್ನನ್ನು ಕೂಡ ಬಂದು ನಮ್ಮ ಊರಿನಲ್ಲಿ ಈ ಕಾರ್ಯಕ್ರಮ ಒಂಬತ್ತನೇ ವರ್ಷದ ಇದನ್ನು ಪುಣ್ಯ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಬರಬೇಕು ಅಂದಾಗ ನಾನು ಕೂಡ ಭಾಳ ಪ್ರೀತಿಯಿಂದ ಬಂದೆ. ಯಾತಕ್ಕೋಸ್ಕರ ಅಂತ ಅಂದರೆ ಮಹದೇವ್ ಪ್ರಸಾದ್ ಅವರು ಭಾಳ ಸರಳ, ಅದರಲ್ಲೂ ಕೂಡ ನಮ್ಮ ವೈ ಎನ್ ಶಂಕರೇಗೌಡರಿಗೆ ಆ ಅತಿ ಹೆಚ್ಚಿನ ಪ್ರೀತಿ, ವಿಶ್ವಾಸ, ಸ್ನೇಹ ತುಂಬಿದಂಥವ್ರು. ಆ ಆ ಕಾರಣದಿಂದ ನಮ್ಮ ಶಂಕರೇಗೌಡರು ಆ ನೆನಪಿನಿಂದ ಇಡೀ ಊರಿನ ಜನದ ಸಹಕಾರ ತಗೊಂಡು ಅವ್ರದ ಇವತ್ತು ಏನು ಒಂಬತ್ತನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಈ ಶಿಲೆನ ಆವತ್ತು ಸ್ಥಾಪನೆ ಮಾಡಿ ಭಾಳ ಅದ್ಧೂರಿಯಾದಂಥ ಸ್ಟ್ಯಾಚ್ಯೂನ ಈ ಊರಿನಲ್ಲಿ ಇಟ್ಟವ್ರೆ. ಅಂದರೆ ಕಾರಣ ಏನು ಅಂತಂದ್ರೆ, ಒಬ್ಬ ಪ್ರೀತಿ ಸ್ನೇಹಿತ, ಕ್ಷೇತ್ರದವರಲ್ಲ, ಊರಿನವರಲ್ಲ, ಬೇರೆ ತಾಲೂಕಿನವ್ರು ಆದ್ರೂ ಕೂಡ, ಅವರು ಮಂತ್ರಿಯಾಗಿದ್ರೂ ಕೂಡ ಅಷ್ಟು ಸರಳವಾದಂಥ ಜೀವನ ಸಾಗಿಸ್ತಾ ಇದ್ದಂಥ ಸ್ನೇಹಿತರು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಪ್ರೀತಿಯಿಂದ ಇಲ್ಲಿ ಅವ್ರನ್ನ ನೆನಪಾಗಿರ್ಬೇಕು ಸದಾ ಅನ್ನೋ ದೃಷ್ಟಿಯಿಂದ ಅವರು ಇದನ್ನು ಸ್ಥಾಪನೆ ಮಾಡಿದ್ರು. ಇದೇ ರೀತಿ ಯಾಕೆ ಹೇಳ್ತೀನಿ ಅಂತಂದರೆ, ಅವರು ಸಹಕಾರ ಸಚಿವರಾಗಿದ್ದಾಗ ಯಾಚನಹಳ್ಳಿ ಗ್ರಾಮಕ್ಕೆ ಇಡೀ ನಮ್ಮ ತಾಲೂಕಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ವೈ ಎನ್ ಶಂಕರೇಗೌಡರಿಗೆ ಏನೇನು ಕೇಳ್ತಾರೆ ಆ ಪ್ರೋತ್ಸಾಹ ಎಲ್ಲನೂ ಕೊಟ್ಕೊ ಬಂದರು. ಆ ದೃಷ್ಟಿಯಿಂದ ಶಂಕರೇಗೌಡರು ಆ ಋಣನ ತೀರ್ಸವ್ರೆ. ಈಗ ನಾನು ಕೂಡ ಈ ಈ ರೀತಿ ನಾನು ಯಾಕೆ ಹೇಳ್ತೀನಿ ಅಂದರೆ, ಮನುಷ್ಯನಿಗೆ ಆಯಸ್ಸು ವಯಸ್ಸು ಎರಡು ಮಾತ್ರ ಇರುತ್ತೆ. ವಯಸ್ಸಿನಲ್ಲಿ ನಾವು ಏನೇನು ಮಾಡ್ದೋ, ಯಾವ್ಯಾವ್ದ ಕೆಲಸನ ನಾವು ಕಾರ್ಯಗತ ಮಾಡಿದ್ದೀವಿ ಅನ್ನೋದು ಒಂದು. ಆಯಸ್ಸನ್ನು ನಾವು ಕಂಡುಹಿಡಿಯಕ್ಕಾಗಲ್ಲ, ಯಾವತ್ತು ಸಾಯ್ತೀವೋ ಏನೋ, ನಾವು ಹತ್ತು ವರ್ಷ ಇರ್ಬೋದು, ಇಪ್ಪತ್ತು ವರ್ಷ ಇರ್ಬೋದು, ಯಾವತ್ತಾರು ಇರ್ಬೋದು. ಇದೇ ಥರ ಈ ಮುಂದೆನೂ ಕೂಡ ನಾನು ಹೇಳ್ಬಾರ್ದು, ಆದರೆ ಹೇಳ್ತೀನಿ, ಸಾವು ಯಾವತ್ತಿದ್ರೂ ಮನುಷ್ಯನಿಗೆ ಸಹಜ. ಇದರ ಪಕ್ಕದಲ್ಲೇ ಒಂದು ಸ್ಟ್ಯಾಚ್ಯೂನ ನೀವೆಲ್ಲ ಬದುಕಿರುವಂಥ ಜನಗಳು, ಇನ್ ಮುಂದಿನ ಯುವಕರು ಶಂಕರೇಗೌಡರಿಂದ ಇದು ಮಾಡಿದಾಗ ಮಾತ್ರ ಸಾಧ್ಯ. ಯಾಕೆ ಅಂದರೆ ನಾನು ಈ ಸಂದರ್ಭದಲ್ಲಿ ಯಾಕೆ ಅವಕಾಶ ಸಿಕ್ಕಿದಾಗ ನಾನು ಹೇಳ್ಬಿಡ್ತಾ ಇದ್ದೀನಿ ಅಂದರೆ, ಯುವಕರು ಇದ್ದೀರಿ, ಹಿರಿಯರು ಇದ್ದೀರಿ, ಸಾವು ಹುಟ್ಟು ಬೇರೆ. ಈ ಥರ ಸ್ಥಾಪನೆ ಮಾಡಿದಾಗ ಯಾರೋ ಒಂದು ಪೀಳಿಗೆ ಮೊಮ್ಮಗನೋ ಇವ್ರನ್ನೋ ಕರ್ಕೊಬಂದು ಸೊಸೈಟಿ ಹತ್ರ ಬಂದಾಗ, ಅಪ್ಪ ಇದು ಯಾರು ಅಂತ ಕೇಳ್ತಾರೆ. ಇದು ಮಹದೇವ್ ಪ್ರಸಾದ್ ಅಂತ ಸಹಕಾರ ಸಚಿವರು, ನಮ್ಮ ವೈ ಎನ್ ಶಂಕರೇಗೌಡರ ಕಾಲದಲ್ಲಿ. ವೈ ಎನ್ ಶಂಕರೇಗೌಡ ಅಂದರೆ ಯಾರು ನಮ್ಗೆ ಗೊತ್ತಿಲ್ವಲ್ಲ ಅಂತ ಕೇಳ್ತಾರೆ. ಆವಾಗ ಆ ಸಾಧನೆ ಅವ್ರಿಗೆ ಸಲ್ಲಬೇಕು ಅನ್ನೋದು ನನ್ನ ಒಂದು ಸ್ನೇಹ ವಿಶ್ವಾಸದಲ್ಲಿ ನಾನು ಈ ಮಾತ ನಿಮ್ಮೆಲ್ಲ ಊರಿನ ಪ್ರಮುಖರ ಮುಂದೆ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ, ಒಂದು ಶಾಶ್ವತವಾದಂಥ ಕೆಲಸ ಮಾಡಿದಾಗ ಆ ಮನುಷ್ಯನ ಯಾವುದೇ ಪಾರ್ಟಿ ಇರ್ಬೋದು, ಪಾರ್ಟಿ ಪಕ್ಷಗಳು ಅದು ಸಹಜ. ಚುನಾವಣೆ ಬಂದಾಗ ಬೇರೆ ಬೇರೆ ಪಕ್ಷಕ್ಕೆ ಮಾಡುವುದು ನಮ್ಮ ಸಹಜ.